ಇದು ಜಸ್ಟ್
ಜಸ್ಟ್
ಹ್ಞೂ
ಓಕೆ
ಅದಕ್ಕೆ ನಾನು ಬರ್ತೀನಿ ಅಂತಂದೆ ನಿಮಗೆ. ನೋಡಿ ಬೇರೆ ಫ್ಯಾಮಿಲಿ ಇದು ನೋಡಿ ಕಾಣ್ತಾ ಇದೆಯಾ?
ಓಕೆ, ಆರೋಗ್ಬಿಡುತ್ತಾ ಅದು ಇವಾಗ?
ಹೌದು,
ಬಿಡ್ತೀನಿ ಇಲ್ಲಿ ಬಿಡ್ತೀನಿ ಇಲ್ಲಿ ನೋಡಿ ಕಾಣ್ತಾ ಇದೆಯಾ ನಿಮಗೆ ಯಾವ ಥರ ಇದೆ ಅಂತ?
ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆಯಲ್ಲ,
ಹ್ಮ್ ನೋಡಿ.
ಇದು ಪ್ಲೈನ್ ಟೈಗರ್.
ಕೂರಲ್ಲ ನಮ್ಮ ಮೇಲೆ.
ಹಾ ನೋಡಿ
ಈಗ ನೋಡಿ, ಇದು ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಬಂದಿರೋದು, ಅದ್ರ ವಿಂಗ್ಸ್ ಇನ್ನೂ ಡ್ರೈ ಆಗಿಲ್ಲ,
ಈಗ ಬಂದಿದೆ. ವಿಂಗ್ಸ್ ಡ್ರೈ ಮಾಡ್ಕೊಂತಾ ಇದೆ.
ಓ, ಈ ಕಡೆ ಸೈಡ್ ನೋಡಿ ಇನ್ನೂ ವೆಟ್ಟಿದಂಗಿದೆ, ಸ್ಟ್ರೈಟ್ ಆಗಿಲ್ಲ.
ವೆಟ್ಟಿದೆ. ಹೌದು, ಅದು
ಪೀಪಸ್ ಎಲ್ಲ ಹೆಂಗಾಗಿದೆ ಅಂತ ಅಲ್ವಾ?
ನೋಡಿ, ರೇಷ್ಮೆ ಹುಳ ತರ ಕಾಣ, ರೇಷ್ಮೆ ಗೂಡು.
ನೋಡಿ ಮೇಡಮ್ ಈಗ ಏನಾಗುತ್ತದ ನೋಡಿ, ಇಲ್ಲಿ ಹಿಂಗ್ ಗೊತ್ತಾಗ್ತದೆ ವಿಂಗ್ಸ್ ಡೆವಲಪ್ಮೆಂಟ್ ಆಗ್ತದೆ ನೋಡಿದ್ರೆ ಇದು ನಾಳೆ ಬರುತ್ತೆ.
ಹಾ, ಗೊತ್ತಾಯ್ತು. ಹ್ಮ್, ಓಕೆ.
ಹಾ ಅರ್ಥತಾ?
ಇದು ಅಷ್ಟೆ.
ಹ್ಮ್ ನೋಡಿದ್ರಾ? ಇದು ಇನ್ನು ಟೂ ಡೇಸ್ ಬೇಕಾಗುತ್ತೆ.
ಇದು ಗೋಲ್ಡನ್.
ಇದು ಫೀಕಲ್ ಮ್ಯಾಟ್ರಸ್.
ಸೊ ಲಾರ್ವಾ ಫೀಡ್ ಮಾಡ್ದಂಗೂ ಕೂಡ
ಇದು ನಿನ್ನೆಗೆಲ್ಲ ತಿಂದಿದೆ.
ಹ್ಮ್
ಫಿಕಲ್ ಮ್ಯಾಟರ್ ಹೊರಗೆ ಬರುತ್ತೆ. ನಾವು ಯಾವ್ದಾದ್ರು ಗಿಡದ ಕೆಳಗಡೆ ಫಿಕಲ್ ಮ್ಯಾಟರ್ ನೋಡ್ತಾ ಇದೀವಿ ಅಂತ ಅಂದರೆ
ಹ್ಮ್
ಹ್ಮ್
we can expect larva. Either it may be ಯಾವುದು
ಹೌದು.
ಪತಂಗ ಆಗಿರ್ಬೋದು, ಪತಂಗ.
ಚಿಟ್ಟೆದಾಗಿರ್ಬೋದು ಚಿಟ್ಟೆದಾಗಿರ್ಬೋದು. ಹೌದು, ನಾವು ಬಾಡಿ ನೋಡ್ದ.
ಹ್ಮ್ ಬಟ್ ಇದು ಗೊಬ್ಬರದ ಅಂತ ಇದೆಯಾ? ಇದು ನಾವು ಲ್ಯಾಬ್ ಚೇನ್ ತಗೊಂಡ್ಬಿಡ್ತೀವಿ.
ಓ, ಇದನ್ನ ಇದೇ ರೀತಿಯಾಗಿ ತಗೊಂಡ್ ಕಲೆಕ್ಟ್ ಮಾಡ್ಕೊಂಡು ಹೋಗ್ತೀರ.
ಹಾ ಕಲೆಕ್ಟ್ ಮಾಡ್ಕೊಂಡು ಹೊರಟೋಗ್ತೀವಿ. ಇಲ್ಲ ಅಂದ್ರೆ ನಾಳೆ ಬಂದ್ರೆ ಆ್ಯಂಟ್ಸ್ ಇರ್ಬೋದು, ಎಗ್ ಪ್ಯಾರಸೈಟ್ ಪ್ಯಾರಸೈಟ್ ಬರ್ತದೆ ಒಂದು.
ಹ್ಮ್ ಹ್ಮ್
ಹಾ ಅವು ಡ್ಯಾಮೇಜ್ ಮಾಡ್ತದೆ. ಇದು ಲೈಮ್, ಕಾಮನ್ ಲೈಮ್ ಬಟರ್ಫ್ಲೈ ಅಂತ ಇದೆ ಹೆಸರು.
ಓಕೆ, ನಿಂಬೆಹಣ್ಣು ಗಿಡ ಇರಬೇಕು ಅದು.
ನಿಂಬೆ ಗಿಡದ ಮೊಟ್ಟೆ. ಹಾ ಅದಕ್ಕೆ
ಹೌದು.
ನಿಂಬೆಹಣ್ಣು ಕಂಪಲ್ಸರಿ ಇರಲೇಬೇಕು.
ಹೌದು ಇದ್ರೆ ಹೌದು ಹೌದು.
ಹ್ಮ್
ಸೊ ಆ ಕಡೆ ನಮಗೆ ಎಗ್ಲಿಂಗ್ ಚೇಂಬರ್ಗಳಿದ್ದಾವೆ, ಈ ಕಡೆ ರೇರಿಂಗ್ ಚೇಂಬರ್ ಇದೆ.
ಹ್ಮ್ ಏನಿದು ರೇರಿಂಗ್ ಚೇಂಬರ್?
ಸೊ ಅಲ್ಲಿ ಏನು ಚಿಟ್ಟೆ ಮೊಟ್ಟೆ ಇಟ್ಟಿರುತ್ತಲ್ಲ, ಅದು ಲಾರ್ವಾ ಆದಮೇಲೆ ಇವ್ರು ಕಲೆಕ್ಟ್ ಮಾಡಿ ಇಲ್ಲಿ ದಿನ ಅದಕ್ಕೆ ಫೀಡ್ ಹಾಕಿ ಸಾಕ್ತಾರೆ.
ಹ್ಮ್
ಬ್ರೀಡಿಂಗ್ ಸೆಂಟರಲ್ಲಿ ಏನು ಮಾಡ್ತೀವಿ, ಏನು ಹೇಗಾಗುತ್ತೆ,
ಹ್ಮ್
ಶಿವಣ್ಣ
ಚಿಟ್ಟೆಗಳು ನಾವಿಲ್ಲಿ ಫುಲ್ ಫ್ರೀಯಾಗಿ ಎಲ್ಲ ಸ್ಪೀಶೀಸು ಒಟ್ಟಿಗೆ ಇರೋದು ನೋಡ್ತೀವಿ. ಬಟ್ ಬ್ರೀಡಿಂಗ್ ಯೂನಿಟಲ್ಲಿ species wise,
ಬಾಗಿಲು ಬಾಗಿಲು
ಹ್ಮ್ ಹ್ಮ್
group wise ಸಪ್ರೇಟಾಗಿ ಬಿಟ್ಕೊಂಡ್ರು.
ಅಲ್ಲಿ ಕಲೆಕ್ಟ್ ಮಾಡ್ತಾ ಇರೋದು ನೀವು ಅದು ಹೆಂಗ್ ಕಲೆಕ್ಟ್ ಮಾಡ್ತಾರೆ ಗೊತ್ತಾಗುತ್ತೆ ನೋಡಿ.
ಓಕೆ.
ಹಾ ಹನಿ ಕುಡಿತಾ ಇದೆ ಈಗ ಅದು.
ಚಿಟ್ಟೆ ಚಿಟ್ಟೆ ಬಣ್ಣದ ಚಿಟ್ಟೆ.
ನೇಚರ್ಗೆ ನಾವೆಲ್ಲ ಇನ್ಸೆಕ್ಟ್ಸ್, ಅದ್ ನಾವು ತಿಳ್ಕೊಂಡವರೆಗೂ ನಾವ್ ಹಿಂಗೆ ಇರ್ತೀವಿ ಅಷ್ಟೇ.
ಹ್ಮ್ ಹ್ಮ್
ಅದು ಅರ್ಥ ಆದಾಗೆ ಮತ್ತೆ ಕೊರೋನಾ ಬಂದ ಅರ್ಥ ಆಗುತ್ತೆ. ಬ್ಯಾಲೆನ್ಸ್ ಮಾಡೋದು ನೇಚರ್ ಗೊತ್ತು, ಹೆಂಗ್ ಬ್ಯಾಲೆನ್ಸ್ ಮಾಡ್ಬೇಕು ಅಂತ.
ಹ್ಮ್
ಹಾ
ನೇಚರ್ ಅನ್ನೋದು ಒಂಥರ ಅಮೇಝಿಂಗ್ ಎಕ್ಸ್ಲಾಮೇಟ್ರಿ ಯಾವಾಗಲೂ.
ಅಮೇಸಿಂಗ್. ನಾವೆಷ್ಟೇ ಮೇಲಕ್ಕೋದ್ರು ಕೆಳಗೆ ಬರ್ಬೇಕು.
ಅದು ಹೇಗಂದರೆ ಇವತ್ತು ನೋಡಿರ್ತೀವಿ, ನಾಳೆ ಇನ್ನೇನೋ ಇರುತ್ತೆ, ವೇರಿ ಆಗ್ತಾ ಹೋಗ್ತಾ.
ಹ್ಮ್
ಇನ್ಸೆಕ್ಟ್ ವರ್ಲ್ಡ್ ಅನ್ನೋದು it's a huge topic. So ಅದರೊಳಗೆ ಒಂದು ಚಿಕ್ಕ ಪಾರ್ಟು ಬಟರ್ಫ್ಲೈ.
ಓಕೆ,
ನೂರಲ್ಲಿ ಒಂದ್ ರೂಪಾಯಿ
ಅಷ್ಟೇ.
ಅಷ್ಟೇ. ಇನ್ಸೆಕ್ಟ್ ಯೂಸ್ ಮೇಡಮ್ ಅದು.
ಈಗ ಇವಾಗ ನಾವು ಲ್ಯಾಬ್ಗೆ ಹೋಗ್ತಾ ಇದ್ದೀವಾ?
ಹೌದು.
ಹಾ ಇದೆ ಬೆಸ್ಟ್ ಪಿಲ್ಲರ್ ಬಟರ್ಫ್ಲೈ ಪಾರ್ಕ್.
ಸೊ ಇಲ್ಲಿ ಏನು ಆಗಿತ್ತು, ಇಲ್ಲಿಷ್ಟು ನೀವೇನು ನೋಡಿದ್ರಿ ಅಲ್ಲ, ಅವುಗಳ ಬ್ಯಾಕ್ಗ್ರೌಂಡ್ ಅಂದರೆ ಇದು
ಹ್ಮ್
ಹ್ಮ್
ಇದು ಸಕ್ಸಸ್ ಆಗಿದೆ ಅಂತ ನಮಗೆ ಅನ್ನಿಸ್ತಿದೆ.
ಹ್ಮ್
ಸೊ ಅದು ಹೇಗಾಯಿತು ಅನ್ನೋದು ಇಲ್ಲಿ ರೀಸನ್. ಸೊ ಇಲ್ಲಿ ನಮ್ಮ ಲ್ಯಾಬ್ ಅಸಿಸ್ಟೆಂಟ್ಸ್ಗಳಾಗಿರ್ಬೋದು, ಎಂಟಮಾಲಜಿಸ್ಟ್ ಆಗಿರ್ಬೋದು, ಸೊ ಇವರೆಲ್ಲರೂ ನಮ್ಮ ಸಪೋರ್ಟಿಂದ ಏನು ಮಾಡಿದ್ದಾರೆ.
ಓಕೆ. ಹ್ಮ್
because ಈ ಪ್ರತಿಯೊಂದು unit three sixty five days run ಆಗಬೇಕಿಲ್ಲಿ.
ಹ್ಮ್
ಈ ಇದರೊಳಗೆ ಲ್ಯಾಬಲ್ಲಿ ಯಾವುದೋ ಒಂದು ಪಾರ್ಟ್ ಒಂದು ದಿನ ನಿಲ್ಲಿಸ್ತು ಅಂತ ಅಂದರೆ ನಮಗೆ ಆ ದಿನದ ಕಂಪ್ಲೀಟ್ ಬ್ಯಾಚೇ ಹೊರಟೋಯ್ತು.
ಹ್ಮ್ ಹ್ಮ್
ಸೊ ನಾವು ಇಲ್ಲಿ around eight to ten species ಏನು ಬ್ರೀಡ್ ಮಾಡ್ತೀವಲ್ಲ,
ಹ್ಮ್
ನೋಡ
ಒಂದಿನ ಕೆಲಸ ಆಗಿಲ್ಲ ಅಂದರೆ ಆದಷ್ಟು ಆ ಬ್ಯಾಚ್ ಸ್ಪಾಯ್ಲ್ ಆಗೋಗ್ಬಿಡುತ್ತೆ.
ನೋ.
So breeding centre so breeding ಸೆಂಟರಲ್ಲಿ ಏನು ಮಾಡ್ತೀವಿ, ಏನು ಹೇಗಾಗುತ್ತೆ,
ಹಾಂ ಹಾಂ. ಹ್ಮ್
ಶಿವಣ್ಣ
ಚಿಟ್ಟೆಗಳು ನಾವಿಲ್ಲಿ ಫುಲ್ ಫ್ರೀಯಾಗಿ ಎಲ್ಲ ಸ್ಪೀಷೀಸು ಒಟ್ಟಿಗೆ ಇರೋದು ನೋಡ್ತೀವಿ. ಬಟ್ ಬ್ರೀಡಿಂಗ್ ಯೂನಿಟಲ್ಲಿ ಸ್ಪೀಷೀಸ್ ವೈಸ್,
ಬಾಗಿಲು ಬಾಗಿಲು
ಹ್ಮ್ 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 ಹ್ಮ್
ಗ್ರೂಪ್ ವೈಸ್ ಸಪ್ರೇಟಾಗಿ ಬಿಟ್ಕೊಂಡಿರ್ತೀವಿ. ಮೇನ್ ರೀಸನ್ ಇನ್ಫೈಟಿಂಗ್ ಆಗಬಾರ್ದು, ಆರಾಮಾಗಿ ಎಗ್ಲೇಯಿಂಗ್ ಆಗಬೇಕು.
ಹ್ಮ್
ಹಾಗಾಗಿ ಡಿಫ್ರೆಂಟ್ ಯೂನಿಟ್ಗಳನ್ನ ಮಾಡ್ಕೊಂಡಿದ್ದೀವಿ. ಸ್ಮಾಲ್ ಸ್ಮಾಲ್ ಎನ್ಕ್ಲೋಜರ್ಸ್ನ ಬಿಲ್ಡ್ ಮಾಡ್ಕೊಂಡಿದ್ದೀವಿ. ಅದರೊಳಗಡೆ ಬಟರ್ಫ್ಲೈಸ್ನ ಬಿಟ್ಟು ಎಗ್ಲೇಯಿಂಗ್ ಮಾಡಿಸ್ತೀವಿ. ಅದನ್ನು ನೋಡೋಣ.
ಇದೆ backbone of water park.
ಬನ್ನಿ.
ಹೌದಾ? ಈಗ ಸ್ವಲ್ಪ ಹತ್ತಿ ಕಡಿಮೆ ಇದ್ದಾವೆ. ಮೇಡಮ್
ಎರಡು ಇಲ್ಲಿ ಎರಡು ಯೂನಿಟ್ ಆಗಿ ನಾವು ನೋಡ್ಬೋದು.
ಹ್ಮ್ ಹ್ಮ್
ಒಂದು rearing chamber, so rearing chamber, ಇನ್ನೊಂದು ಎಗ್ಲೇಯಿಂಗ್ ಚೇಂಬರ್ಗಳು.
ಹ್ಮ್
ಸೊ ಆ ಕಡೆ ನಮಗೆ ಎಗ್ಲೇಯಿಂಗ್ ಚೇಂಬರ್ಗಳಿದ್ದಾವೆ, ಈ ಕಡೆ ರೇರಿಂಗ್ ಚೇಂಬರ್ ಇದೆ.
ಹ್ಮ್ ಏನಿದು ರೇರಿಂಗ್ ಚೇಂಬರ್?
ಸೊ ಅಲ್ಲಿ ಏನು ಚಿಟ್ಟೆ ಮೊಟ್ಟೆ ಇಟ್ಟಿರುತ್ತಲ್ಲ, ಅದು ಲಾರ್ವಾ ಆದಮೇಲೆ ಇವ್ರು ಕಲೆಕ್ಟ್ ಮಾಡಿ ಇಲ್ಲಿ ದಿನ ಅದಕ್ಕೆ ಫೀಡ್ ಹಾಕಿ ಸಾಕ್ತಾರೆ.
ಹ್ಮ್ ಮೊಟ್ಟೆನ ಕಲೆಕ್ಟ್ ಮಾಡಿ ಲಾರ್ವಾ.
ಮೊಟ್ಟೆ ಲಾರ್ವಾ ಲಾರ್ವಾ ಇಲ್ಲಿ ಹೇಳೋಣ.
ಶ್ರೀರಮಣ ಮೇಡಮ್, ಇದು ನೋಡಿದ್ರಲ್ಲ, ಇದೇ ನಮ್ಮ ಎಗ್ಲೇಯಿಂಗ್ ಚೇಂಬರ್ ಬಟರ್ಫ್ಲೈಗೆ.
ಹ್ಮ್
ಸೊ ಇಲ್ಲೆಲ್ಲ ಬಟರ್ಫ್ಲೈಸ್ ಏನ್ ಬಿಟ್ಟಿದೀವಲ್ಲ, ಇಲ್ಲಿ ಸ್ಪೀಸೀಸ್ ಬಿಟ್ಟಿದೀವಿ.
ಹ್ಮ್
ಇದು ಕಾಮನ್ ಮರ್ಮನ ಬಟರ್ಫ್ಲೈ. ಅಲ್ಲಿ ಯೂಸ್ ಮಾಡಿದ್ರಲ್ಲ ನೀವು.
ಹ್ಮ್
ಹಾ, ಇಲ್ಲಿ ನೆಕ್ಟರ್ ಪ್ಲಾಂಟ್ಸ್, ಆರ್ಟಿಫಿಷಿಯಲ್ ಫ್ಲವರ್ ಇಟ್ಟಿದ್ದೀನಿ, ಆಮೇಲೆ ಹೋಸ್ಟ್ ಪ್ಲಾಂಟ್ ಇಟ್ಟಿದ್ದೀನಿ. ನೋಡಿ ಮೊಟ್ಟೆ ಇಡೋ ಕಾಣುತ್ತಾ? ಇಲ್ಲಿ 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 ಕಾಣಿಸುತ್ತೆ ನಿಮ್ಗೆ ಚೆನ್ನಾಗಿ. ಹಾ, ಇದೊಂದು ಸೆಕ್ಷನ್ ಮಾಡಿದ್ದೀನಿ ಈ ಕಡೆ. ಅಲ್ಲಿ ಕಲೆಕ್ಟ್ ಮಾಡ್ತಾ ಇರೋದು ನೀವು, ಅದು ಹೆಂಗ್ ಕಲೆಕ್ಟ್ ಮಾಡ್ತಾರೆ ಗೊತ್ತಾಗುತ್ತೆ ನೋಡಿ.
ಓಕೆ.
ಹಾ, ಹನಿ ಕುಡಿತಾ ಇದೆ ಈಗ ಅದು.
ಅದು ರೆಡ್ ಕಲರ್ ಇರೋದು ಹನಿನಾ?
ಹಾ, ಒಳಗಡೆ ಮಿಕ್ಸ್ ಡೈಲ್ಯೂಟ್ ಮಾಡಿದೀವಿ ನಾವು ಅದನ್ನ.
ಅನೇ ಯೂಶ್ವಲಿ ಏನಂದರೆ ನಾವು ಬಟರ್ಫ್ಲೈಸ್ಗೆ ಇಲ್ಲಿ ಅದಕ್ಕೆ ಡೈಲಿ ನಾವು ಹೆಂಗೆ ಊಟ ಮಾಡ್ತೀವೋ ಹಾಗೆ ಅವಕ್ಕೂ ಫುಡ್ ಬೇಕು.
ಹ್ಮ್
ಸೊ ಹಾಗಾಗಿ ಫ್ಲವರಿಂದ ಎಲ್ಲ ಟೈಮಲ್ಲೂ ಸಫಿಷಿಯಂಟ್ ಅಮೌಂಟ್ ಆಫ್ ನೆಕ್ಟರ್ ಸಿಗಲ್ಲ ಅಂದ್ಬಿಟ್ಟು ನಾವು nutrition nutrient mixture with honey ten percent or twenty percent ನಮ್ಮದೇನು ಲ್ಯಾಬಲ್ಲಿ ಏನು ಡಿಸೈಡ್ ಮಾಡಿರ್ತೀವಿ ಆ ಹನಿ ಸೊಲ್ಯೂಷನ್ನ ಹಾಕಿ ಇಟ್ಟಿರ್ತೀವಿ.
ಎಷ್ಟು ಬಂದವ ಹಿಡ್ಕೊಂಡು
ಸೊ ಹಾಗೆ ಇಟ್ಟಾಗ ಬಟರ್ಫ್ಲೈ ಅದ್ರೊಳಗೆ ಬಿದ್ದು ಸಾಯ್ಬೋದು ಅಥವಾ ಇದಾಗುತ್ತೆ ಅಂದ್ಬಿಟ್ಟು ನಾವು ಅದಕ್ಕೆ ಮೆಶ್ ಲೈಕ್ ಇದನ್ನು ಹಾಕಿರ್ತೀವಿ.
ನೋಡಿ, ಈಗ ಚಿಟ್ಟೆ ಬಂದಿದೆ,
ಹ್ಮ್
ಸೊ ಆ ಮೆಶ್ಶಿಂದ ಅದು ಹನಿನ ಸಕ್ ಮಾಡ್ತಾ ಇದೆ.
ಏನ್ ಸರ್?
ಚಿಟ್ಟೆ ಬಂದಿದೆ ನೋಡಿದ್ರಾ?
ಆಲ್ರೆಡಿ ಚಿಟ್ಟೆ ಎಮರ್ಜ್ ಆಗಿದೆ ನೋಡಿ.
ಈಗ ಇದು ಜಸ್ಟ್
ಹ್ಞೂ
ಓಕೆ.
ಅದಕ್ಕೆ ನಾನು ಬರ್ತೀನಿ ಅಂತಂದೆ ನಿಮ್ಗೆ.
ಓ, ನಾವಲ್ಲಿ ಬಂದಾಗ ಹೊರಗಡೆ ನೋಡಿದ್ವಲ್ಲ.
ಹಾ ನೋಡಿ, ಬೇರೆ ಫ್ಯಾಮಿಲಿ ಇದು ನೋಡಿ, ಕಾಣ್ತಾ ಇದೆಯಾ?
ಓಕೆ. ಆರೋಗ್ಬಿಡುತ್ತಾ ಅದು ಇವಾಗ?
ಹೌದು,
ಬಿಡ್ತೀನಿ, ಇಲ್ಲಿ ಬಿಡ್ತೀನಿ ನಾನು ಇಲ್ಲಿ. ನೋಡಿ ಕಾಣ್ತಾ ಇದೆಯಾ ನಿಮ್ಗೆ
ಎಸ್.
ಯಾವ ತರ ಇದೆ ಅಂತ?
ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆಯಲ್ಲ,
ಹ್ಮ್ ನೋಡಿ,
ಇದು ಪ್ಲೈನ್ ಟೈಗರ್.
ಕೂರಲ್ಲ ನಮ್ಮ ಮೇಲೆ.
ಹಾ ನೋಡಿ
ಈಗ ನೋಡಿ, ಇದು ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಬಂದಿರೋದು, ಅದ್ರ ವಿಂಗ್ಸ್ ಇನ್ನೂ ಡ್ರೈ ಆಗಿಲ್ಲ,
ಈಗ ಬಂದಿದೆ. ವಿಂಗ್ಸ್ ಡ್ರೈ ಮಾಡ್ಕೊಂತಾ ಇದೆ.
ಓ, ಈ ಕಡೆ ಸೈಡ್ ನೋಡಿ, ಇನ್ನು ವೆಟ್ಟಿದಂಗಿದೆ, ಸ್ಟ್ರೈಟ್ ಆಗಿಲ್ಲ ಇನ್ನು.
ವೆಟ್ಟಿದೆ. ಹೌದು, ಅದು ಹೌದು. ಈಗೇನಾದರೂ
ಅಬ್ಸರ್ವ್
ಹಿಡ್ಕೋ ಅದನ್ನ,
ಡ್ಯಾಮೇಜ್ ಈಗೇನಾದರೂ
ಮಾಡ್ಬೋದು.
ಅದನ್ನ ಹಿಡ್ಕೋ.
ಡ್ಯಾಮೇಜ್ ಆದರೆ ಅದು ಪರ್ಮನೆಂಟ್ ಡ್ಯಾಮೇಜ್.
ಹ್ಮ್ ಇದು ನೋಡಿ ಪೀಪಸ್ ಎಲ್ಲ ಹೆಂಗಾಗಿದೆ ಅಂತ ಅಲ್ವಾ?
ಹ. ನೋಡಿ, ರೇಷ್ಮೆ ಹುಳ ತರ ಕಾಣ, ರೇಷ್ಮೆ ಗೂಡು.
ನೋಡಿ ಮೇಡಮ್, ಈಗ ಏನಾಗುತ್ತೆ ನೋಡಿ, ಇಲ್ಲಿ ಹಿಂಗ್ ಗೊತ್ತಾಗ್ತದೆ ವಿಂಗ್ಸ್ ಡೆವಲಪ್ಮೆಂಟ್ ಆಗ್ತದೆ ನೋಡಿದ್ರೆ.
ಹಾ, ಗೊತ್ತಾಯ್ತು.
ಇದು ನಾಳೆ ಬರುತ್ತೆ ಹಾ
ಓಕೆ.
ಇದು ಅಷ್ಟೆ.
ಅರ್ಥಾಯ್ತಾ? ಹ್ಮ್ ನೋಡಿದ್ರಾ? ಇದು ಇನ್ನು ಟೂ ಡೇಸ್ ಬೇಕಾಗುತ್ತೆ.
ಇದು ಗೋಲ್ಡನ್ ಕಲರ್ ಅಲ್ಲ.
ಸೊ
ಹ್ಞೂ
ಅಂದ್ರೆ ಒಂದಿನ ಒಂದಿನದೊಳಗಡೆ ಇಷ್ಟು ಕಲರ್ ಚೇಂಜಸ್ ಆಗ್ಬಿಡುತ್ತಾ?
ಜನ್ ಮೇಡಮ್ ಅಲ್ಲಲ್ಲ, ಇನ್ನ ಜನರಲ್ ಐತೆ ನೋಡಿ. ಇವತ್ತು ಚಿಟ್ಟೆ ಮೊಟ್ಟೆ ಇಟ್ಟಿದೆ ಅನ್ಕೊಳ್ಳಿ.
ಕಂಟಿನ್ಯೂಸ್ ಪ್ರೋಸೆಸ್
ಹ್ಮ್.
ಹಾ ನಾಲ್ಕು ದಿನಕ್ಕೆ ಇಲ್ಲಿ ಬನ್ನಿ, ನೆಕ್ಸ್ಟ್ ಮಾಡ್ತೀನಿ ನಿಮಗೆ. ಹಾ ಇಲ್ಲಿ ಬನ್ನಿ ನೋಡಿ, ಇವತ್ತು ಮೊಟ್ಟೆ ಇಡ್ತು ಅಂದಾಗ ಹಾ ಇಲ್ಲಿ ನೋಡಿ, ಇಲ್ಲಿ ಕ್ಯಾಟರ್ಪಿಲ್ಲರ್ ಬಂದಿದೆ ನೋಡಿ, ನಿನ್ನೆ ಬಂದಿರೋದು.
ಇಲ್ಲೆಲ್ಲ ಇಟ್ಟಿದೆಯಲ್ಲ. ಓಕೆ, ಅದು ಕಂಬಳ ತರ ಇಲ್ಲ ಅಲ್ಲ.
ಹೋಯ್ತಾ?
ಹ್ಮ್ ಮೇಡಮ್ ಕಮಲ ಮೇಡಮ್ ಮಾತು ಮಾತೆ ಬೇರೆ, ಪತಂಗ ಬೇರೆ.
ಓಕೆ ಓಕೆ, ಪತಂಗ, ಇದು ಬಟರ್ಫ್ಲೈ.
ವಿಂಗ್ ಹಾ ಕೇಳಿಸ್ತಾ?
ಹ್ಮ್
ಸೊ ಇಲ್ಲೆಲ್ಲ ಬಂದಿದೆ. ಸೊ ಇವತ್ತು ಬ ಇವತ್ತು ಮೊಟ್ಟೆ ಇಟ್ಮೇಲೆ ನಾಲ್ಕು ದಿನಕ್ಕೆ ಕ್ಯಾಟರ್ಪಿಲ್ಲರ್ ಬರ್ತದೆ.
ಹ್ಮ್
ಯಾವ್ದು ಲಾರ್ವಾ. ಸೊ ಲಾರ್ವಾ ಬಂದ ತಕ್ಷಣ ಅಂದ್ರೆ ಎಗ್ಶೆಲ್ ತಿನ್ನುತ್ತೆ, ಅದೇ ಮದರ್ ಮಿಲ್ಕ್ ಇದ್ದಂಗೆ ಅದಕ್ಕೆ. ಆ ತಿಂದಾದ್ಮೇಲೆ ಏನಾಗಿದೆ, ತ್ರೀ ಡೇಸ್ ಆದಮೇಲೆ ಅದು ಫಸ್ಟ್ ಇನ್ಸ್ಟಾರ್, ಇನ್ನೊಂದು ಟೂ ಡೇಸ್ ಆದರೆ ಸೆಕೆಂಡ್ ಇನ್ಸ್ಟಾರ್, ಇನ್ನೊಂದು ತ್ರೀ ಟೂ ಡೇಸ್ ಆದರೆ ಥರ್ಡ್ ಇನ್ಸ್ಟಾರ್, ಮತ್ತೆ ಇನ್ನೊಂದು ಒನ್ ಆರ್ ಟೂ ಡೇಸ್ ಆದಾಗ ಲಾಸ್ಟ್ ಇನ್ಸ್ಟಾರ್ ಆಗುತ್ತೆ. ಅಂದರೆ ಇವತ್ತು ಮೊಟ್ಟೆ ಕಂದ್ರೆ ಪೀಪ್ ಆಗೋದಕ್ಕೆ ಒಂದು ಕರೆಕ್ಟಾಗಿ ಒಂದು ಹದಿನೈದು ದಿನ ಬೇಕು. ಅದಾದ್ಮೇಲೆ ನೆಕ್ಸ್ಟ್ ಪೀಪ ಸ್ಟೇಜ್ ಹೋಗುತ್ತೆ. ಪೀಪ ಸ್ಟೇಜ್ ಅಂದ್ರೇನು? ಮೆಟಮಾರ್ಫಸ್ ಸ್ಟೇಜ್. ಸೊ ಚಿಟ್ಟೆ ಒಳಗಡೆ ಬದಲಾವಣೆ ಆಗ್ತಾ ಇದೆ, ಅದು ನಮ್ಮ ಕಣ್ಣು ಕಾಣಲ್ಲ ಅಷ್ಟೇ, ಅದು ಏನು ಫೀಡ್ ಮಾಡಲ್ಲ. ಸೊ ಪೀಪ್ ಆಗಿ ಚಿಟ್ಟೆ ಬರಬೇಕು ಅಂದರೆ ಒಳ್ಳೆ ವೆದರ್ ಬಂತು ಅಂದರೆ ಎಂಟರಿಂದ ಹನ್ನೆರಡು ದಿನ, ಅರೌಂಡ್ ಒಂದು ಟ್ವೆಂಟಿ ಫೈವ್ ಡೇಸಲ್ಲಿ ಚಿಟ್ಟೆ ಆಗುತ್ತೆ.
ಹ್ಮ್ ಹ್ಮ್. ಓ ಸೂಪರ್.
ಅರ್ಥ ಆಯ್ತಾ? ನೋಡಿ ಅದು ಕಲೆಕ್ಟ್ ಮಾಡ್ತಾ ಇದೆ.
ಹಾಂ, ಕಲೆಕ್ಟ್ ಮಾಡ್ತಾ.
ಕೆಲವು ಬಟರ್ಫ್ಲೈಸ್ಗೆ ರೆಡ್ ಕಲರ್ ಬೇಕು, ಬ್ಲೂ ಕಲರ್ ಬೇಕು, ಹಾಂ ಅದು ತುಂಬ ಪ್ರಿಫರ್ ಮಾಡುತ್ತೆ.
ಓಕೆ.
ನಾವಲ್ಲಿ ವಿಷನ್ ನೋಡಿದ್ವಿ ಅಲ್ವಾ? ಸೊ ವಿಷನಲ್ಲಿ ಏನು ಬ್ಲೂಯಿಶ್ ವಿಷನ್ ಮತ್ತು ರೆಡ್ಡಿಶ್ ವಿಷನ್.
ಹ್ಮ್ ಸೇಮ್ ಆ ಥರ
ಸೊ ಆದಷ್ಟು ಡಾರ್ಕಲ್ ಕಲರ್ ಇದ್ದರೆ ಅವು ಬೇಗ ಅಟ್ರಾಕ್ಟ್ ಆಗ್ತವೆ ದ್ಯಾನ್ ವೈಟ್.
ಅಲ್ಲೆಲ್ಲ ಚಿಟ್ಟೆಗಳೆಲ್ಲ ಇದು ಮಾಡಿದ್ವಿ. ಹೌದು,
ಸೊ ಹಾಗಾಗಿ ಆದಷ್ಟು ಡಾರ್ಕರ್ ಕಲರ್ ಫ್ಲವರ್ಸ್ ನಾವಿಲ್ಲಿ ಪ್ರಿಫರ್ ಮಾಡ್ತೀವಿ
ಹ್ಮ್ ಹ್ಮ್.
ನಾವು ಲ್ಯಾಬಲ್ಲಿ ಇವತ್ತು ಮೊಟ್ಟೆ ಅನ್ಕೊಳ್ಳಿ, ಇವತ್ತು ಮೊಟ್ಟೆಗೆ ಬೇಕಾದ್ರೆ ನಾವು ಕೇರ್ ಮಾಡ್ತಾ ಇರಬೇಕು. ಈ ಪ್ಲಾಂಟ್ ಬೆಳಗ್ಗೆ ನಾನು ಚೇಂಜ್ ಮಾಡಬೇಕು. ಇಲ್ಲೇನ ಎಗ್ಗಿ ನೋಡಿ ಎಷ್ಟು ಮೊಟ್ಟೆ ಇಕ್ಕಿದೆ ಅಂತ ಇಲ್ಲೆಲ್ಲ ಕಾಣ್ತಿದ್ಯಾ? ಇದು ನಾವು ಲ್ಯಾಬ್ ಚೇಂಜ್ ತೊಗೊಂಡ್ಬಿಡ್ತೀವಿ.
ಓ, ಇದನ್ನ ಇದೇ ರೀತಿಯಾಗಿ ತಗೊಂಡು ಕಲೆಕ್ಟ್ ಮಾಡ್ಕೊಂಡು ಹೋಗ್ತೀರಾ?
ಹಾಂ ಕಲೆಕ್ಟ್ ಮಾಡ್ಕೊಂಡು ಹೊರಟೋಗ್ತೀವಿ. ಇಲ್ಲ ಅಂದರೆ ನಾಳೆ ಬಂದರೆ ಆ್ಯಂಟ್ಸ್ ಇರ್ಬೋದು, ಎಗ್ ಪ್ಯಾರಸೈಟ್ ಪ್ಯಾರಸೈಟ್ ಬರ್ತದೆ ಒಂದು, ಹಾಂ ಅವು ಡ್ಯಾಮೇಜ್ ಮಾಡ್ತದೆ ಇದಕ್ಕೆ.
ಹ್ಮ್ ಹ್ಮ್
ಸೊ ಇದು ಬಂದು ಕ್ಯಾಟರ್ಪಿಲ್ಲರ್ ಆದಮೇಲೆ ಅದಕ್ಕೂ ಎನಿಮೀಸ್ ಜಾಸ್ತಿ ಇದೆ, ಪ್ಯಾಥೋಜನ್ ಏನೋ ವೈರಸ್ ಪ್ರಾಬ್ಲಮ್ ಇದೆ, ಹಾಂ ಬ್ಯಾಕ್ಟೀರಿಯಲ್ ಪ್ರಾಬ್ಲಮ್ ಇರ್ತದೆ, ಆಮೇಲೆ ನ್ಯಾಚುರಲ್ ಏನು ಎನಿಮೀಸ್ ಇರ್ತದೆ.
ಹ್ಮ್
ಸೊ ಇವೆಲ್ಲ ನಾವಿಲ್ಲಿ ಕೇರ್ ಮಾಡಬೇಕು. ಒಂದು ಚಿಟ್ಟೆ ನೂರು ಮೊಟ್ಟೆ, ನೂರ ಇನ್ನೂರು ಮೊಟ್ಟೆ ಇರ್ತಂದ್ರೆ ಇನ್ನೂರಲ್ಲಿ ಅದೇ ನೇಚರಲ್ಲಿ ಸರ್ವೈವ್ ಆಗೋದು only two to five percent ಅಷ್ಟೇ.
ಹ್ಮ್. ಓಕೆ.
ಬಟ್ ಇಲ್ಲಿ ನಮ್ಮ ಲ್ಯಾಬಲ್ಲಿ ನಮ್ಮ ಪ್ರತಿಯೊಂದು ಕೇರ್ ಮಾಡ್ತಾರೆ. ಹೇಳಿದ್ನಲ್ಲ ನಿಮ್ಗೆ ಒಂಥರ ಕಿಚನ್ ಒಂಥರ ಇದಂಗೆ, ಹಾಂ ಇಲ್ಲಿಂದ ನಾವು ಅಷ್ಟು up to eighty to ninety percent ನಾವೇ ಸರ್ವೈವ್ ಮಾಡಿ ನಾವು ಚಿಟ್ಟೆ ತೋರಿಸ್ತೀವಿ. ನೀವು ಇದೇ ಇಲ್ಲಿ ನಾವು backbone of butterfly park ಅಂದರೆ ಇದು.
ಹ್ಮ್. ಓಕೆ ಮೇಡಮ್, ಇದು ಮೊಟ್ಟೆ ನೋಡಿನೇ ಇಂಥ ಜಾತಿ ಅಂತ ಹೇಳ್ಬೋದಾ?
ಹೌದೌದು ಗೊತ್ತಾಗುತ್ತೆ.
ಹೇಳ್ಬೋದು.
ಆಮೇಲೆ ಎಲ್ಲ ಕೆಲವು ಬಟರ್ಫ್ಲೈಸ್ ಗ್ರೂಪಲ್ಲಿ ಮೊಟ್ಟೆ ಇಡುತ್ತದೆ, ಕೆಲವು ಬಟರ್ಫ್ಲೈಸ್ ಸಿಂಗಲ್ ಮೊಟ್ಟೆ ಇಡ್ತದೆ, ಕೆಲವು ಎಗ್ ಪೊಸಿಷನ್ ಡಿಫ್ರೆಂಟ್ ಇರ್ತದೆ, ಕೆಲವೊಂದು ಸ್ಟಿಕ್ ಥರ ಇರ್ತದೆ, ಹಾಂ ಕೆಲವು ಕಡೆ ರೌಂಡ್ ಇರ್ತದೆ, ಕೆಲವು ಕಡೆ ರೆಡ್ ಕಲರ್ ಎಗ್ಸ್ ಇರ್ತದೆ, ಕಲರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಕಲರ್ ಕಲರ್ ವೇರಿಯೇಷನ್ ಇರುತ್ತೆ. ಮತ್ತೆ ಅದೇನು ಅಷ್ಟನ್ನೇ ಸಪ್ರೇಟ್ ಆಗಿ ಇಟ್ಟಿದ್ದೀರಲ್ಲ?
ಅದೊಂದು ಸ್ಪೀಸೀಸ್ ಮಾಡಿದ್ವಿ. ಕೆಲವು ಟೆರಿಟರಿ ಹೇಳಿದಲ್ಲ, ಒಂದು ಚಿಟ್ಟೆ ಬನ್ನಿ ಒಂದು ಚಿಟ್ಟೆ ಓಡಿಸುತ್ತೆ.
ಓಹೋ ಹೋ, ಅದಕ್ಕೆ ಆ ಥರ ಅದ್ರದ್ದೇ ಟೆರಿಟರಿ ಮಾಡ್ಬಿಟ್ಟಿದ್ದೀರಾ.
ಹಾಂ ಹಾ ಹೌದು, ಮಾಡ್ಬಿಟ್ಟಿದ್ದೀನಿ. ಅಲ್ಲೇ ಮೊಟ್ಟೆ ಇಕ್ಲಿ, ನಮ್ಗೆ ಇಲ್ಲಿ ಏನ್ ಬೇಕೇಳಿ?
ಮೊಟ್ಟೆ ಅಷ್ಟೇ, ಬ್ರೀಡ್ ಚಿಟ್ಟೆ.
ಚಿಟ್ಟೆ. ಹಾ ಹಾ ನಾವಿಲ್ಲಿ ಮಾಡಿದ್ರೇನೆ ನೀವು ಅಲ್ಲಿ ನೋಡೋದು.
ಚಿಟ್ಟೆ ಆಗೋದು. ಹೌದು.
ಹಾ ಜನಕ್ಕೆ ಇದು ಕಾಣಲ್ಲ.
ಹ್ಮ್ ಹ್ಮ್
ಹಾ ಅಲ್ಲಿ ಚಿಟ್ಟೆ ತುಂಬಾ ಇಷ್ಟಪಡ್ತಾರೆ ನೋಡಿ. ಇಲ್ಲೆಲ್ಲ ಲೈಟ್ ಹಾಕಿದ್ದೀನಿ. ಆಮೇಲೆ ಈ ಟೈಮಲ್ಲಿ ಆಕ್ಟಿವ್ ಕಡಿಮೆ ಇರ್ತದೆ.
ಓಕೆ.
ಹಾ ಇಲ್ಲ ಮೇಡಮ್, ಆಫ್ ಮಾಡ್ಬಿಡ್ತೀನಿ.
ಲೈಟ್ ನೈಟ್ ಟೈಮು ಇರುತ್ತಾ? ಹ್ಮ್
ಹಾ ನಾವು ಯೂಸ್ ಮಾಡಲ್ಲ. ಇಲ್ಲೂ ಎಷ್ಟಾಡಿದೆ ಗೊತ್ತಾ? ಇಷ್ಟು ಇದು ಇದು ನೋಡಿ, ಇದು ಲೈಮ್, ಕಾಮನ್ ಲೈಮ್ ಬಟರ್ಫ್ಲೈ ಅಂತ ಇದೆ ಹೆಸರು.
ಓಕೆ, ನಿಂಬೆಹಣ್ಣು ಗಿಡ ಇರಬೇಕು.
ನಿಂಬೆ ಗಿಡದ ಮೊಟ್ಟೆ.
ಹೌದು,
ಹಾ ಅದಕ್ಕೆ
ಹೌದು.
ನಿಂಬೆಹಣ್ಣು ಕಂಪಲ್ಸರಿ ಇರಲೇಬೇಕು.
ಹೌದು ಇದ್ರೆ ಹೌದೌದು. ನಿಂಬೆಲಿ ಬ್ಲೂ ಮರ್ಮನ್ ಇದೆ, ಆಮೇಲೆ ಕಾಮನ್ ಲೈಮ್ ಇದೆ.
ಹ್ಮ್
ಈ ಬಟರ್ಫ್ಲೈ ಅದು all butterflies are host specific.
Hmm hmm hmm
Without that plant they won't lay eggs. ಬನ್ನಿ, ಇಲ್ಲೇನ್ ಮೊಟ್ಟೆ ಇಕ್ಕಿದ್ಮೇಲೆ ಅದನ್ನ ಕೇರ್ ಮಾಡೋದು ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಮೊಟ್ಟೆ ಇಕ್ಕದ್ ನೋಡ್ತಾರಪ್ಪ, ನೀನು ಹಾಕೊಂಡಿದ್ಯಾ ಮೊಟ್ಟೆ, ನೂರು ಮೊಟ್ಟೆ ಇಕ್ತು ಅಂದ್ರೆ ನೂರು ಮೊಟ್ಟೆ ಊಟ ಹಾಕ್ಬೇಕಲ್ಲ.
ಹೌದು.
ಹಾ ಅದು ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಅದು ಹೊರಗಡೆ ನ್ಯಾಚುರಲ್ ಸಿಗ್ಬಿಡುತ್ತೆ.
ಇಲ್ಲಿ ನೋಡಿ, ನ್ಯಾಚುರಲ್ ಸಿಗುತ್ತೆ, ಇಲ್ಲ ಎನಿಮೀಸ್ ಬಂದು ತಿನ್ನುತ್ತೆ, ಇಲ್ಲ ಏನಾಗುತ್ತೆ. ಬಟ್ ಇಲ್ಲಿ ನಾವು ಮಾಡ್ಬೇಕು.
ಫೀಡ್ ಮಾಡಬೇಕು.
ಇಲ್ಲಿ ನೋಡಿ ಹಾಕಿದ್ದಾರೆ. ಶಿವಣ್ಣ, ಒಂದು ಫೀಡ್, ಒಂದು ಬಾಕ್ಸ್ ಫೀಡ್ ಮಾಡು. ಕುತ್ಕೋ ಕುತ್ಕೋಪ್ಪ. ಒಂದು ಬಾಕ್ಸ್ ಹೆಂಗ್ ಹಾಕೋದಂತ ತೋರಿಸಿ ಅವ್ರಿಗೆ.
ಇವರ ಶ್ರೀರಾಮ್ ಅವರು.
ಸ್ವಾಮಿ ಇವರೇ ಸೀನಿಯರ್ ಮೋಸ್ಟ್ ಇಲ್ಲಿ.
ಓಕೆ.
ಶಿವಣ್ಣ ಕುತ್ಕೊಂಡು ಹಾಕಪ್ಪ, ನೀನ್ ಹಾಕೋದು ನಾವು ನೋಡ್ಬೇಕು. ನೀನ್ ಡೈಲಿ ಹ್ಮ್ ಒಂದ್ ಬಾಕ್ಸ್ ಈಗ ಫೀಡಿಂಗ್ ಹೆಂಗ್ ಹಾಕ್ತೀಯಾ? ಹಾ ಸೊ ಈ ಬಾಕ್ಸ್ ಕ್ಲೀನ್ ಮಾಡಿ ಹಾಕು.
ಮತ್ತು ನೀವು ಆಗಲೇ ಕೇಳಿದ್ರಿ ಅಲ್ಲಿ ಲಾರ್ವಾ ಇದೆ ನಮಗೆ ಹೇಗೆ ಗೊತ್ತಾಗುತ್ತೆ ಅಂತ.
ಹ್ಮ್ ಇದು ಫೀಕಲ್ ಮ್ಯಾಟ್ರಸ್.
ಇದು ಫೀಕಲ್ ಮ್ಯಾಟರ್. So larva feed ಮಾಡ್ದಂಗೂ ಕೂಡ
ಇದು ನೆನ್ನೆಕೆಲ್ಲ ತಿಂದಿದೆ.
ಹ್ಮ್
ಫಿಕಲ್ ಮ್ಯಾಟರ್ ಹೊರಗೆ ಬರುತ್ತೆ. ನಾವು ಯಾವ್ದಾದ್ರು ಗಿಡದ ಕೆಳಗಡೆ ಫಿಕಲ್ ಮ್ಯಾಟರ್ ನೋಡ್ತಾ ಇದೀವಿ ಅಂತ ಅಂದರೆ
ಹ್ಮ್
ಹ್ಮ್
we can expect larva. Either it may be ಯಾವುದು
ಹೌದು.
ಪತಂಗ ಆಗಿರ್ಬೋದು, ಪತಂಗ.
ಚಿಟ್ಟೆದಾಗಿರ್ಬೋದು, ಚಿಟ್ಟೆದಾಗಿರ್ಬೋದು. ಹೌದು, ನಾವು ಬಾಡಿ ನೋಡಿದಾಗ ಗೊತ್ತಾಗತ್ತೆ
ಹ್ಮ್ ಬಟ್ ಇದನ್ನ ಗೊಬ್ಬರ ಥರ ಯೂಸ್ ಮಾಡ್ಬೋದು ನಿಮ್ಗೆ.
ಓಕೆ.
ಚಿಟ್ಟೆನ ಪತಂಗನ ಅಂತ.
ನೋಡಿ ಇಲ್ಲಿ ಗೊತ್ತಾಗುತ್ತೆ ಇದೆಯಾ? ನೋಡಿ ಪೀಪಸ್ ಎಲ್ಲ ಕಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಇದು caterpillar ready for preparation.
Okay.
ಇದು ಪೀಪ ಆಗ್ತಾ ಇದೆ.
ಹ್ಮ್
ಇದು ನಾಳೆ ಬಂದು ನಿಮ್ಗೆ ಈ ತರ ಕಾಣಲ್ಲ, ಈ ತರ ಕಾಣುತ್ತೆ.
ಹ್ಮ್ ಓಕೆ. ನಾವು ಯೂಶಲಿ ಇದನ್ನ ನೋಡಿದಾಗ ಹಸ್ರುಳ ಯಾವುದೋ ಒಂದು ಹಸ್ರು ತಿನ್ಕೊಂಡಿರುತ್ತೆ
ಹೌದೌದೌದು.
ಹೌದು.
ಅಂತ ತುಂಬಾ ಕಾಮನ್ ಆಗಿ ಯೋಚನೆ ಮಾಡ್ತೀವಿ.
ಹ್ಮ್ ಶಿವಣ್ಣ ಕುತ್ಕೊಂಡು ಒಂದು ಬಾಕ್ಸ್ ಮಾಡಿ ತೋರ್ಸಪ್ಪ.
ಆಮೇಲೆ ನೀವು ಅವಾಗಲೇ ಏನು ಕಂಬಳಿ ಹುಳ ಇಂದ ಚಿಟ್ಟೆ, ಸೊ ಅದೊಂದು ಏನು ಜನರಲ್ ಸ್ಟೇಟ್ಮೆಂಟ್ ಅದು.
ಹಾ ಹಾ ನೋಡಿ.
ಸೊ ಆ ಚಿಟ್ಟೆ ಅಂತ ಅವಾಗ ಏನಂತಂದ್ರೆ ಚಿಟ್ಟೆ ಅಂದರೆ ಒಂದೇ ಅನ್ನೋ ಥರ ಕಾನ್ಸೆಪ್ಟ್ ಇತ್ತು.
ಹ್ಮ್.
ಈಗ ರಿಸರ್ಚ್ ಆದಂಗೆ ಆದಂಗೂ ಕಂಬಳಿ ಏನು ಪತಂಗ, ಚಿಟ್ಟೆ, ಸೊ ಹಾಗೆ ಇದಾಗ್ತಾ ಇದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.